ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇರೋರೆಲ್ಲ ನಾನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಹಬ್ಬ ಎಲ್ಲನೂ ಸ್ಟಾರ್ಟ್ ಆಗಿದೆಯಲ್ವ ಫ್ರೆಂಡ್ಸ್. ಇವಾಗ ಮನೆ ದೇವ್ರ ಪಾತ್ರೆ ಎಲ್ಲ ತೊಳೆಯೋದೇ ಒಂದು ತುಂಬ ದೊಡ್ಡ ಟಾಸ್ಕ್ ಆಗಿರುತ್ತೆ. ಅದಕ್ಕೆ ನಾನಿವತ್ತು ಸುಲಭವಾಗಿ ಯಾವ ಥರ ತೊಳೆಯೋದು ಎಲ್ಲನೂ ನನ್ನ ನಾನು ನಿಮಗೆ ಎಲ್ಲ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನಮ್ಮ ಮನೆ ದೇವ್ರ ಪಾತ್ರೆ ಎಲ್ಲ ನೋಡಿ ಈ ಥರ ಬ್ಲ್ಯಾಕ್ ಆಗಿದೆ. ಅದಕ್ಕೇ ನಾನು ಒಂದು ಹತ್ತು ನಿಮಿಷದಲ್ಲೆಲ್ಲ ತೊಳೆದಾಕ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೇಳ್ಕೊಡ್ತೀನಿ. ಒಂದು ಬಟ್ಲು ಎತ್ಕೊಂಡು ಸಬೀನ ಇರುತ್ತಲ್ಲ ಮನೆಯಲ್ಲಿ, ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅಡುಗೆ ಸೋಡಾ ಇರುತ್ತಲ್ಲ ಫ್ರೆಂಡ್ಸ್, ಅಡುಗೆ ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ, ಅದು ಸ್ವಲ್ಪ ಹಾಕ್ಕೊಳ್ಳಿ ಸಬೀನ ಅದರಲ್ಲಿ. ಆಮೇಲೆ ಪೀತಾಂಬರಿ ಪೌಡ್ರು ಪ್ಯಾಕೆಟ್ ಬರುತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಬಿಟ್ಟು ಕ್ಲೀನಾಗಿ ಮೂರೂ ಮಿಕ್ಸ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಂಗೆ ಕಲಿಸ್ಕೊಳ್ಳಿ ಕ್ಲೀನಾಗಿ. ನೀರೇನು ಹಾಕ್ಬೇಡಿ ಫ್ರೆಂಡ್ಸ್, ಹಂಗೆ ಧೂಳನ್ನೇ ಈ ಥರ ಕಲಿಸ್ಕೊಳ್ಳಿ ಮೂರು ಬೆರೀಲಿ. ಆ ಥರ ಕಲಸು ಒಂದು ಸೈಡಲ್ಲಿ ಇಟ್ಕೊಂಡು ಒಂದು ಬಟ್ಲಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಬಿಟ್ಟು ಹುಣ್ಸೆಹಣ್ಣು ಇರುತ್ತಲ್ಲ ಮನೆಯಲ್ಲಿ, ಅದನ್ನು ಸ್ವಲ್ಪ ಊರು ಹಾಕ್ಕೊಳ್ಳಿ. ನೀರಲ್ಲಿ ಊರು ಹಾಕ್ಕೊಂ ಊರು ಒಂದು ಐದು ನಿಮಿಷ ಊರು ಹಾಕ್ಕೊಳ್ಳಿ. ಊರು ಹಾಕ್ಕೊಂಮೇಲೆ ಅದನ್ನು ಸೈಡಲ್ಲಿ ಇಟ್ಕೊಂಡು ಈ ಕಡೆ ಬಂದರೆ ನೋಡಿ ಫ್ರೆಂಡ್ಸ್, ಯಾವ ಥರ ಬ್ಲ್ಯಾಕಾಗಿರುತ್ತಲ್ವ ಈ ಥರ ಇರುತ್ತೆ. ಇವಾಗ ಹುಣ್ಸೆಹಣ್ಣು ಎತ್ಕೊಂಡು ಕ್ಲೀನಾಗಿ ಅದರ ಮೇಲೆ ಕ್ಲೀನಾಗಿ ಉಜ್ಕೊಳ್ಳಿ. ಫಸ್ಟು ಹುಣ್ಸೆಹಣ್ಣಲ್ಲಿ ಉಜ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಹುಣ್ಸೆಯಲ್ಲಿ ಹುಣ್ಸೆಹಣ್ಣಲ್ಲಿ ಉಜ್ಕೊತಾ ಇದ್ದರೆ ನೋಡಿ ಯಾವ ಥರ ಶೈ ಶೈನಿಂಗ್ ಬರ್ತಾಯಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಶೈನಿಂಗ್ ಕಾಣಿಸ್ತಾ ಇದೆ. ಆಮೇಲೆ ಅದು ಉಜ್ಕೊಂಮೇಲೆ ಈ ಥರ ಮೂರು ಸಬೀನ, ಪೀತಾಂಬರಿ, ಸೋಡಾ ಎಲ್ಲ ಹಾಕಿ ಇಟ್ಟಿರ್ತೀರಲ್ವ, ಅದನ್ನ ಎತ್ಕೊಂಡು ಅದ್ರ ಮೇಲೆ ಸುಮ್ಮನೆ ನಿಮಗೆ ಪ್ರೆಸ್ ಮಾಡ್ದಂಗೆ ಕಾಣಿಸ್ತದೆ ಫ್ರೆಂಡ್ಸ್. ನಾನು ಪ್ರೆಸ್ಸೇ ಮಾಡ್ತಾಯಿಲ್ಲ, ಸುಮ್ಮನೆ ಹಂಗೆ ತೊಳಿ ಉಜ್ತಾ ಇದ್ದೀನಿ ಅಷ್ಟೇ. ನೀವು ನೋಡ್ಬೋದು ನನ್ನ ಕೈಯಲ್ಲಿ ಎಷ್ಟು ಜಿಡ್ಡಿದೆ ನೋಡಿ ಫ್ರೆಂಡ್ಸ್, ಕೈಗೆ ಬಂದ್ಬಿಡುತ್ತೆ ಜಿಡ್ಡೆಲ್ಲನೂ. ಆ ಥರ ಎಷ್ಟು ಹತ್ತು ನಿಮಿಷದಲ್ಲಿ ದೇವ್ರ ಪಾತ್ರೆ ಎಲ್ಲನೂ ಉಜ್ಜಿ ತೊಳೆದು ಎತ್ತಿಟ್ಬಿಡ್ದು. ಫಸ್ಟು ಎಷ್ಟು ಕಷ್ಟ ಬಿದ್ದು ನಾನು ತೊಳಿತಾಯಿದ್ದೆ ದೇವ್ರ ಪಾತ್ರೆ, ಏನೇನೋ ಯಾರ್ಯಾರು ಏನೇನೋ ಮೆಥಡ್ದಲ್ಲೆಲ್ಲ ಹೇಳ್ಕೊಡೋರು, ಅದೆಲ್ಲ ಮಾಡಿ ಎಷ್ಟು ರಿಸ್ಕ್ ಆಗ್ತಾಯಿತ್ತು. ಇವಾಗ ಏನೂ ಇಲ್ಲ ಫ್ರೆಂಡ್ಸ್, ಹತ್ತು ನಿಮಿಷದಲ್ಲಿ ತೊಳೆದು ಇಟ್ಬಿಡ್ತೀನಿ ನಾನು. ನೀವು ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಹೊಡಿತಾ ಹೊಡಿತಾ ಇದೆ, ಎಷ್ಟು ಬ್ಲ್ಯಾಕಾಗಿತ್ತು ಆ ಚೊಂಬು, ಕಳ್ಶದ ಚೊಂಬು. ಇವಾಗ ನೋಡಿ ಎಷ್ಟು ಶೈನಿಂಗ್ ಹೊಡಿತಾಯಿದೆ, ಎಷ್ಟು ಆ ಬ್ಲ್ಯಾಕ್ ಇರೋದೆಲ್ಲ ಹೋಗ್ಬಿಟ್ಟು ಎಷ್ಟು ಶೈನಿಂಗ್ ಹೊಡಿತೈತೆ ಅಲ್ಲ ಫ್ರೆಂಡ್ಸ್. ಈ ಥರ ಮೆಥಡ್ದಲ್ಲಿ ನೀವು ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಒಂದು ಕಮೆಂಟಲ್ಲಿ ತಿಳಿಸಿ ಯಾವ ಥರ ರಿಸಲ್ಟ್ ಬಂತು ಏನು ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ರೆ ದೀಪದ ಕಂಬ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಎಣ್ಣೆ ಜಿಡ್ಡೆಲ್ಲ ಇದೆ ಅಲ್ಲ ಫ್ರೆಂಡ್ಸ್, ಎಣ್ಣೆ ಜಿಡ್ಡೆಲ್ಲ ಇದೆಯಲ್ವ. ಇವಾಗ ಹುಣಸೆಹಣ್ಣು ಎತ್ಕೊಂಡು ಅದನ್ನು ಉಜ್ತಾ ಇದ್ದೀನಿ ಫ್ರೆಂಡ್ಸ್. ಕ್ಲೀನಾಗಿ ಉಜ್ಕೊತೀನಿ ಹುಣಸೆಹಣ್ಣು ಹಾಕಿ. ಉಜ್ಕೊಳೋದಂದರೆ ಸುಮ್ಮ ಸುಮ್ಮನೆ ಪ್ರೆಸ್ ಮಾಡ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಪ್ರೆಸ್ ಮಾಡಿಕೊಂಡು ಉಜ್ಕೊತೀನಿ. ಉಜ್ಜಾದಮೇಲೆ ಅದನ್ನು ಪೀತಾಂಬರಿ ಪೌಡ್ರು ಅದೆಲ್ಲ ಇರುತ್ತಲ್ವ, ಅದನ್ನು ಎತ್ಕೊಂಡು ಉಜ್ಕೋತೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಿಡುತ್ತೆ ಗೊತ್ತಾ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ನೀವು ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಕ್ಲೀನಾಗಿ ಆ ಥರ ಉಜ್ಜಿ ಉಜ್ಕೊಂಡ್ರೆ ಉಜ್ಕೊಂಡ್ರೆ ಅಲ್ಲೇ ಗೊತ್ತಾಗ್ತದೆ ನೋಡಿ ಫ್ರೆಂಡ್ಸ್. ನನ್ನ ಕೈಯಲ್ಲೇ ಗೊತ್ತಾಗ್ತದೆ ನೋಡಿ ಯಾವ ಥರ ಗಲೀಜೆಲ್ಲ ಕೈಗೆ ಬರುತ್ತೆ ಅಂತ. ನೀವು ಉಜ್ಜುತ್ತಾ ಉಜ್ಜುತ್ತಾ ಹಂಗಂಗೆ ಗಲೀಜೆಲ್ಲ ಬಿಟ್ಕೊಂಡು ಬರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಉಜ್ಜಿ ಹಾಕ್ಬೋದು ಅಂದರೆ ಅಷ್ಟು ಚೆನ್ನಾಗಿ ಉಜ್ಬೋದು ಅಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಾನು. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಎಣ್ಣೆ ಜಿಡ್ಡಿತ್ತಲ್ಲವ ಫ್ರೆಂಡ್ಸ್, ಅದೆಲ್ಲ ಬಿಟ್ಕೊಂಡು ಕೈಗೆ ಅಂಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ನಾನು ಹೇಳೋಷ್ಟೇ ಇಲ್ಲ, ನೀವು ಟ್ರೈ ಮಾಡಿ ಫ್ರೆಂಡ್ಸ್ ಮನೆಯಲ್ಲಿ. ಅಂದರೆ ತುಂಬ ಹಬ್ಬಗಳ ಟೈಮಲ್ಲಿ ಅದಕ್ಕೆ ಎಷ್ಟು ರಿಸ್ಕ್ ಆಗೋಗುತ್ತೆ, ನಾವು ದೇವ್ರ ಪಾತ್ರೆ ತೊಳೆಯೋಷ್ಟೊತ್ತೆ ಎಷ್ಟು ರಿಸ್ಕ್ ಆಗೋಗುತ್ತಲ್ಲ ಫ್ರೆಂಡ್ಸ್. ಅದಕ್ಕೇನೆ ನೋಡಿ ಸುಮ್ಮನೆ ನೀರು ಹಾಕ್ಬಿಟ್ಟು ಈ ಥರ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ, ಎಷ್ಟು ಎಣ್ಣೆ ಎಣ್ಣೆ ಇತ್ತಲ್ವ ಫ್ರೆಂಡ್ಸ್. ನೋಡಿ ಸ್ವಲ್ಪ ಎಣ್ಣೆ ಜಿಡ್ಡಿದೆ, ಇನ್ನೊಂದ್ಸಲ ಸ್ವಲ್ಪ ಹಾಕ್ಕೊಂಡು ಉಜ್ಕೊತೀನಿ ನೋಡಿ. ಸುಮ್ಮನೆ ಪ್ರೆಸ್ ಮಾಡಿ ಹಿಂಗೆ ಪ್ರೆಸ್ಸು ಮಾಡೋಂಗಿಲ್ಲ, ಸುಮ್ಮನೆ ಹಿಂಗೆ ಉಜ್ಜಿದ್ರೆ ಸಾಕು ಫ್ರೆಂಡ್ಸ್. ಸುಮ್ಮನೆ ಉಜ್ಕೊಂಡೋದ್ರೆ ಸಾಕು, ಅದನ್ನೇನೆ ಕ್ಲೀನಾಗಿ ಬಿಟ್ಕೊಂಬಿಡುತ್ತೆ. ನೀವು ನೋಡ್ಬೋದು ನೋಡಿ ಫ್ರೆಂಡ್ಸ್. ಸುಮ್ಮನೆ ಹಂಗೆ ಉಜ್ಜಿದ್ನಲ್ವ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ದೀಪದ ಕಂಬ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ ಫ್ರೆಂಡ್ಸ್, ಎಷ್ಟು ಶೈನಿಂಗ್ ಹೊಡಿತೈತೆ. ಆಮೇಲೆ ಹಂಗೆ ತಿರ್ಗಾ ಚೊಂಬು ಅದೆಲ್ಲ ಇರುತ್ತಲ್ವ, ನೀರೆಲ್ಲ ಇಟ್ಟಿರ್ತೀರಲ್ವ, ಅದನ್ನು ಕ್ಲೀನಾಗಿ ಹುಣ್ಸೆಹಣ್ಣಲ್ಲಿ ಹಾಕಿ ಉಜ್ಜಿಟ್ಟಿದ್ದೆ. ಇವಾಗ ಈ ಪುಡಿ ಎಲ್ಲ ಎತ್ಕೊಂಡು ಉಜ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈ ಚೊಂಬು ಏನಕ್ಕಪ್ಪ ಅಂದರೆ ಆ ರಾಯರಿಗೆ ಹಾಲು, ತಿರ್ಗಾ ನೀರು ಅದೆಲ್ಲ ಇಡ್ತೀನಲ್ವ, ಅದನ್ನು ಇಟ್ಟು ಗಲೀಜಾಗಿರುತ್ತಲ್ವ, ಅದಕ್ಕೇನೆ ಅದನ್ನು ತೊಳ್ಕೊತೀನಿ ಫ್ರೆಂಡ್ಸ್. ಈ ಮೆಥಡು ತುಂಬ ಈಸಿ ಫ್ರೆಂಡ್ಸ್, ನಿಜ ಎಷ್ಟು ಚೆನ್ನಾಗಿ ಜಿಡ್ಡು ಅದೆಲ್ಲ ಬಿಡುತ್ತೆ ಅಂದರೆ ಎಣ್ಣೆ ಕಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ನೀವು ನೋಡ್ಬೋದು ಕೈಯಲ್ಲಿ ಎಷ್ಟು ಅಂಟ್ಕೊಂಡಿದೆ ನೋಡಿ ಫ್ರೆಂಡ್ಸ್.
ಈಗ ನೋಡಿ ಎಷ್ಟು ಎಣ್ಣೆ ಜಿಡ್ಡೆಲ್ಲ ಕೈಗೆ ಬಿಟ್ಕೊಂಬಿಡುತ್ತೆ. ನಾವು ಏನು ರಿಸ್ಕೇ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಉಜ್ಕೋಬೋದು. ನೀವೇನು ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿಬಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಏನು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ತುಂಬ ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ಬೋದು ನೋಡಿ, ಆ ಚೊಂಬು ತಿರ್ಗ ದೀಪದ್ದು ಇದು ತೊಳೆದಿದ್ದೀನಿ, ಎಷ್ಟು ಚೆನ್ನಾಗಿ ಶೈನಿಂಗ್ ಹೊಡಿತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಶೈನಿಂಗ್ ಹೊಡೆಯುತ್ತೆ ಫ್ರೆಂಡ್ಸ್. ನಿಜ ನನಗೆ ಎಷ್ಟು ಖುಷಿಯಾಗುತ್ತೆ ದೇವ್ರ ಪಾತ್ರೆ ತೊಳಿಬೇಕಾದ್ರೆ. ಸ ಫಸ್ಟೆಲ್ಲ ನಾನು ಸೊ ಯಾರಪ್ಪ ತೊಳಿತಾರೆ ಇದೆಲ್ಲ ಅನ್ಕೊ ಅಂತ ಅಂದ್ಕೊತಾ ಇದ್ದೆ. ಇವಾಗೆಲ್ಲ ನಾನು ಆ ರಿಸ್ಕೇ ಇಲ್ಲ, ಎಲ್ಲ ಉಜ್ಜಿ ತೊಳೆದ್ಬಿಟ್ಟು ಒಂದು ಬಟ್ಟಲಲ್ಲಿ ಹಾಕ್ಕೊಂಡು ಎತ್ಕೊಂಬಂದಿದ್ದೀನಿ. ಇವಾಗ ಒಂದು ಒಣಗಿರೋ ಬಟ್ಟೆ ಎತ್ಕೊಂಡು ಆ ತ್ಯಾವ ಇರುತ್ತಲ್ವ ಫ್ರೆಂಡ್ಸ್, ಅದೆಲ್ಲ ಕ್ಲೀನಾಗಿ ಒಣಗಿದ ಬಟ್ಟೆದಲ್ಲೆಲ್ಲ ಒರೆಸ್ಕೊಂಬಿಟ್ಟು ಅದು ಇಡಬೇಕು ಫ್ರೆಂಡ್ಸ್. ಹಂಗೆ ಇವಾಗ ತ್ಯಾವ ತ್ಯಾವ ಇಟ್ಟರೆ ಮಚ್ಚೆ ಮಚ್ಚೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ತೊಳೆದಿರೋದು ನೀರೆಲ್ಲ ಇರುತ್ತಲ್ಲ, ಅದು ಹಂಗಂಗೆ ಇರುತ್ತೆ. ಅದಕ್ಕೆ ಅದು ಈ ಥರ ತೊಳೆದ್ಬಿಟ್ಟು ಹದಿನೈದು ದಿವಸ ಇಡಿ ಫ್ರೆಂಡ್ಸ್ ದೇವ್ರ ಮನೇಲಿ, ಏನೂ ಆಗಲ್ಲ ಫ್ರೆಂಡ್ಸ್. ಹಂಗೆ ನಾವು ಹೆಂಗೆ ತೊಳೆದಿಟ್ಟಿರ್ತೀರೋ ಹಂಗೆ ಇರುತ್ತೆ ಫ್ರೆಂಡ್ಸ್. ನಾನು ಹಂಗೆ ಮಾಡೋದು ಹದಿನೈದು ದಿವ್ಸಕ್ಕೆ ಒಂದ್ಸಲ. ಗುರುವಾರ ಗುರುವಾರ ತೊಳ್ಕೊತೀನಿ ಫ್ರೆಂಡ್ಸ್, ವಾರಕ್ಕೊಂದ್ಸಲ ನಾನು ತೊಳ್ಕೊತೀನಿ. ಯಾಕಂದರೆ ಗುರುವಾರ ರಾಯರಿಗೆ ಪೂಜೆ ಮಾಡಬೇಕಲ್ವ, ಅದಕ್ಕೇನೆ. ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ ಎಷ್ಟು ದಿವಸಕ್ಕೆ ತೊಳಿತೀರೋ ನೋಡಿಕೊಂಡು ನೀವು ತೊಳ್ಕೊಳ್ಳಿ ಫ್ರೆಂಡ್ಸ್. ದೇವ್ರ ಪಾತ್ರೆ ಮಾತ್ರ ಚೆನ್ನಾಗಿ ಎಷ್ಟು ಹತ್ತು ನಿಮಿಷದಲ್ಲಿ ನಾನು ತೊಳೆದ್ಬಿಟ್ಟೆ. ನಾನು ಹತ್ತು ನಿಮಿಷನೂ ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ತೊಳ್ಕೊಂಡೆ ನಾನು. ತೊಳೆದ್ಬಿಟ್ಟು ಎಲ್ಲ ಒರೆಸಿಟ್ಬಿಟ್ಟೋಣ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಅಂದರೆ ಈ ಮೆಥಡಲ್ಲಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ, ನಿಮಗೂ ಕಷ್ಟ ಅನಿಸಲ್ಲ. ದೇವ್ರ ಪಾತ್ರೆ ತೊಳೆಯೋದೆಲ್ಲನೂ ಈಸಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ ಯಾವ ಥರ ಶೈನಿಂಗ್ ಹೊಡಿತಾ ಇದೆ. ಆ ಫಸ್ಟ್ ಇದ್ದಿದ್ದು ಯಾವ ಥರ ಇತ್ತು, ಇದು ಯಾವ ಥರ ಇತ್ತು ಎಲ್ಲ ನೋಡಿ ಫ್ರೆಂಡ್ಸ್. ಎಷ್ಟು ಶೈನಿಂಗ್ ಹೊಡಿತಾ ಇದೆ ಅಂದರೆ ಅಷ್ಟು ಶೈನಿಂಗ್ ಹೊಡಿತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.